ಒಂದು ಒನ್ ಬಿ ಎಚ್ ಕೆಯ ಚಿಕ್ಕ ಮನೆ, ಟೈಲ್ಸ್ ಫ್ಲೋರಿಂಗ್, ರೂಮಲ್ಲಿ ಒಂದು ಕಾಟ್, ಅದರ ಕೆಳಗಡೆ ಇರೋ ಟೈಲ್ಸ್ ಎಲ್ಲ ಒಂಥರ ಇದ್ದರೆ ಮೂರು ಟೈಲ್ಸ್ ಮಾತ್ರ ಡಿಫ್ರೆಂಟ್ ಆಗಿದ್ವು. ಇದರಲ್ಲೇ ಅಡಗಿರೋದು ಇವತ್ತಿನ ವಿಡಿಯೋದ ಸಾರಾಂಶ. ನಮ್ಮ ಇವತ್ತಿನ ಸ್ಟೋರಿಯ ಲೊಕೇಶನ್ ಮುಂಬೈನ ನಾಲಾಸೋಪಾರ ಏರಿಯಾ. ಅವತ್ತು ಬೆಳಬೆಳಗ್ಗೆ ಒಬ್ಬ ಹೆಂಗಸು ಚಮನ್ ಚೌಹಾಣ್ ತನ್ನ ಗಂಡನ ಅಣ್ಣನಿಗೆ ಫೋನ್ ಮಾಡ್ತಾಳೆ. ಅಣ್ಣ, ಮನೆಯಲ್ಲಿ ರೂಮಿಂದ ಏನೋ ಸ್ವಲ್ಪ ವಾಸನೆ ಬರ್ತಾ ಇದೆ, ರೂಮ್ ಒಳಗಡೆ ಒಂದು ಪೈಪ್ಲೈನ್ ಹೋಗಿದೆ, ಮೇ ಬಿ ಆ ಪೈಪ್ಲೈನ್ ಬ್ಲಾಕ್ ಆಗಿದೆಯೇನೋ ಅಥವಾ ಒಡೆದಿದೆ ಅನಿಸುತ್ತೆ, ಅಲ್ಲಿಂದ ವಾಸನೆ ಬರ್ತಿರಬೇಕು, ಪ್ಲೀಸ್ ಬಂದು ಚೆಕ್ ಮಾಡಿ ಅಂತ ತನ್ನ ಗಂಡನ ಅಣ್ಣ ಅಜಯ್ ಚೌಹಾನ್ಗೆ ಹೇಳ್ತಾಳೆ. ಅತ್ತಿಗೆ ಮಾತು ಕೇಳಿದ ಅಜಯ್, ಭಾಬಿ ನಾನೀಗ ಕೆಲಸಕ್ಕೆ ಹೊರಟಿದ್ದೀನಿ, ಕೆಲಸ ಮುಗಿಸ್ಕೊಂಡು ಸಂಜೆ ಬಂದು ನೋಡ್ತೀನಿ ಅಂತಾನೆ. ಇಲ್ಲ ಅಣ್ಣ, ಈಗಲೇ ಬನ್ನಿ, ಈ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ನೀವು ನಿಮ್ಮ ಕೆಲಸಕ್ಕೆ ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಇಲ್ಲಮ್ಮ ಈಗಾಗಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿಬಿಡ್ತಾನೆ. ಅವನು ಮೇಸ್ತ್ರಿ ಕೆಲಸ ಮಾಡೋದು. ನಾಲಾಸೋಪಾರದ ಒಂದು ಚೌಕಲ್ಲಿ ಹೋಗಿ ನಿಲ್ತಾನೆ. ಅಲ್ಲಿ ಬೆಳಗ್ಗೆ ಎಲ್ಲ ಮೇಸ್ತ್ರಿಗಳು ಬಂದು ನಿಲ್ತಾರೆ. ಯಾರ ಮನೆಯಲ್ಲಾದರೂ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಇದೇ ಚೌಕ್ನಿಂದ ಮೇಸ್ತ್ರಿಗಳನ್ನ ಕರ್ಕೊಂಡು ಹೋಗ್ತಾರೆ. ಆದರೆ ಅವತ್ತು ಅವನ ಬ್ಯಾಡ್ ಲಕ್ ಅನ್ಸುತ್ತೆ, ಯಾರೂ ಕೂಡ ಅವನನ್ನ ಕರ್ಕೊಂಡು ಹೋಗಲ್ಲ. ಸರಿ ಬಿಡು, ಇವತ್ತು ಹೇಗೋ ಫ್ರೀ ಇದ್ದೀನಿ, ತಮ್ಮನ ಹೆಂಡತಿ ಬೇರೆ ಕರೀತಿದ್ಲು, ಅವ್ರ ಮನೆಗೆ ಹೋಗಿ ಏನಾಗಿದೆ ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ತಮ್ಮನ ಮನೆಗೆ ಹೋಗ್ತಾನೆ. ಅಜಯ್ನ ನೋಡಿದ ಕೂಡಲೇ ಚಮನ್ ಖುಷಿ ಆಗ್ಬಿಡ್ತಾಳೆ. ಏನಾಯ್ತಮ್ಮ, ಏನು ಪ್ರಾಬ್ಲಮ್, ಎಲ್ಲಿ ವಾಸನೆ ಬರ್ತಾ ಇರೋದು, ಬಾ ತೋರಿಸು ಅಂತಾನೆ. ಆಗ ಅವಳು ರೂಮಿಗೆ ಕರ್ಕೊಂಡು ಹೋಗಿ, ನೋಡಿ ಅಣ್ಣ, ಇಲ್ಲಿಂದಾನೇ ವಾಸನೆ ಬರ್ತಾ ಇರೋದು ಅಂತ ತೋರಿಸ್ತಾಳೆ. ಅದು ಆರು ಅಡಿಯ ಜಾಗ. ಅಜಯ್ ಜಾಗ ಚೆಕ್ ಮಾಡ್ತಾನೆ, ಏನಾಗಿಲ್ವಲ್ಲ, ಪೈಪ್ದು ಏನು ಪ್ರಾಬ್ಲಮೇ ಇಲ್ವಲ್ಲ, ಅಷ್ಟೇನು ವಾಸನೆನೂ ಇಲ್ಲ, ಒಂದು ಕೆಲಸ ಮಾಡೋಣ, ಇಲ್ಲಿ ಟೈಲ್ಸ್ ಕಿತ್ತೋಗಿದೆ, ಇಲ್ಲಿಗೆ ಮೂರು ಟೈಲ್ಸ್ ಹಾಕೋಣ, ಎಲ್ಲ ಸರಿ ಹೋಗುತ್ತೆ, ಸ್ಮೆಲ್ ಕೂಡ ಬರಲ್ಲ ಅಂತಾನೆ. ಸರಿ ಅಜಯ್ ಅಣ್ಣ, ಹಾಗೆ ಮಾಡಿ ಅಂತ ಸಾವಿರ ರೂಪಾಯಿ ಕೊಡ್ತಾಳೆ. ನೀವೇ ಟೈಲ್ಸ್ ತಂದು ಹಾಕ್ಕೊಡಿ ಅಂತಾಳೆ. ಬರೀ ಮೂರು ಟೈಲ್ಸ್ ಹಾಕೋದಷ್ಟೇ ಅಲ್ವಾ, ಏನು ಜಾಸ್ತಿ ಕೆಲಸ ಹಿಡಿಯಲ್ಲ ಅಂದ್ಕೊಂಡು ಅಜಯ್ ಮಾರ್ಕೆಟ್ಗೆ ಹೋಗಿ ಟೂ ಬೈ ಟೂನ ಮೂರು ಟೈಲ್ಸ್ ತಗೊಂಡು ಸ್ವಲ್ಪ ಸಿಮೆಂಟ್ ತಗೊಂಡು ಗಾರೆ ಕೆಲಸಕ್ಕೆ ಏನೆಲ್ಲ ಬೇಕೋ ಅದೆಲ್ಲ ತಗೊಂಡು ಬರ್ತಾನೆ. ಬಂದವನೇ ಎಲ್ಲ ಕೆಲಸ ಮುಗಿಸ್ತಾನೆ. ನೋಡಮ್ಮ, ಟೈಲ್ಸ್ ಹಾಕಿದ್ದೀನಿ, ಈಗ ಏನೂ ವಾಸನೆ ಬರಲ್ಲ ಅಂತ ಹೇಳಿ ತನ್ನ ಮನೆಗೆ ಹೋಗ್ಬಿಡ್ತಾನೆ. ಆದರೆ ಅಜಯ್ಗೆ ಗೊತ್ತಿರಲಿಲ್ಲ, ಅವನು ಎಲ್ಲಿ ಟೈಲ್ಸ್ ಫಿಕ್ಸ್ ಮಾಡ್ತಿದ್ದಾನೋ ಅದರ ಕೆಳಗೆ ಒಬ್ಬ ವ್ಯಕ್ತಿಯ ಶವ ಇದೆ ಅಂತ. ಅವನನ್ನು ಕೊಲೆ ಮಾಡಿ ಮೂರು ಪೀಸಸ್ ಮಾಡಿ ಅದರ ಅಡಿಯಲ್ಲಿ ಹೂತಾಕಿದ್ರು. ಹಾಗಾದರೆ ಕೊಲೆ ಆಗಿರೋದು ಯಾರು, ಕೊಲೆ ಮಾಡಿದೋರು ಯಾರು, ಏನಿದು ಸ್ಟೋರಿ, ಈ ರಹಸ್ಯ ಬಯಲಾಗಿದ್ದು ಹೇಗೆ, ಎಲ್ಲವನ್ನ ನಮ್ಮ ಇವತ್ತಿನ ಸ್ಟೋರಿಯಲ್ಲಿ ಹೇಳ್ತೀವಿ. ನಾನು ಸಮೀನಾ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸ್ಟೋರಿ ಸ್ಟಾರ್ಟ್ ಮಾಡೋಣವಾ?
ಅದು ಉತ್ತರ ಪ್ರದೇಶದ ಭಕ್ಷಾ ಜಿಲ್ಲೆಯ ಒಂದು ಚಿಕ್ಕ ಊರು ಅಭಯ್ ನಂದನ್ ಪಟ್ಟಿ. ಈ ಊರಲ್ಲಿ ಅಜಯ್ ಚೌಹಾನ್, ವಿಜಯ್ ಚೌಹಾನ್, ಅಖಿಲೇಶ್ ಚೌಹಾನ್ ಮತ್ತೊಬ್ಬ ತಮ್ಮ, ಹೀಗೆ ನಾಲ್ಕು ಜನ ಅಣ್ಣ ತಮ್ಮಂದಿರು ಇರ್ತಿದ್ರು. ಇವರೆಲ್ಲರೂ ಮೇಸ್ತ್ರಿ ಕೆಲಸ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಯು ಪಿಯಲ್ಲಿ ಜೀವನ ಮಾಡೋದು ಕಷ್ಟ ಅಂತ ಎಲ್ಲರೂ ಕೆಲಸ ಹುಡುಕೊಂಡು ಮುಂಬೈಗೆ ಬರ್ತಾರೆ. ಇಲ್ಲಿನ ನಾಲಾಸೋಪಾರ ಏರಿಯಾದಲ್ಲಿ ಸೆಟ್ಲ್ ಆಗ್ತಾರೆ. ಅಲ್ಲೇ ಕಷ್ಟಪಟ್ಟು ಜೀವನ ಮಾಡ್ತಿದ್ರು. ಇವರಲ್ಲಿ ಒಬ್ಬ ಅಖಿಲೇಶ್ ಚೌಹಾನ್ ತಾನು ದುಡ್ದಿದ್ರಲ್ಲಿ ಸ್ವಲ್ಪ ಉಳಿಸಿ ಡೌನ್ ಪೇಮೆಂಟ್ ಮಾಡಿ ಒಂದು ಒನ್ ಬಿ ಎಚ್ ಕೆ ಮನೆ ತಗೊಳ್ತಾನೆ. ಇ ಎಮ್ ಐ ಕಟ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಒಂದ್ಸಲ ಅವನ ಹತ್ರ ದುಡ್ಡಿರಲ್ಲ. ಇ ಎಮ್ ಐ ಕಟ್ಟೋಕೆ ಪರದಾಡ್ತಾ ಇರ್ತಾನೆ. ಏನು ಮಾಡಿದ್ರೂ ದುಡ್ಡು ಅರೇಂಜ್ ಆಗ್ತಿರ್ಲಿಲ್ಲ. ಅದಕ್ಕೆ ಅಖಿಲೇಶ್ ಅಣ್ಣ ವಿಜಯ್ ಚೌಹಾಣ್ಗೆ ಫೋನ್ ಮಾಡ್ತಾನೆ. ಆದರೆ ವಿಜಯ್ ಫೋನ್ ಸ್ವಿಚ್ ಆಫ್ ಬರುತ್ತೆ. ಚಾರ್ಜ್ ಇಲ್ವೇನೋ, ಆಮೇಲೆ ಮಾಡಿದ್ರಾಯ್ತು ಅಂತ ಅಖಿಲೇಶ್ ಸುಮ್ಮನಾಗ್ಬಿಡ್ತಾನೆ. ಈ ವಿಜಯ್ ಹತ್ರ ಹದಿನೈದರಿಂದ ಹದಿನಾರು ಲಕ್ಷ ದುಡ್ಡಿತ್ತಂತೆ. ಇವನು ಸ್ವಲ್ಪ ವೆಲ್ ಸೆಟ್ಲ್ ಆಗಿದ್ದ. ಇವನೇ ಅಖಿಲೇಶ್ಗೆ ಫೋರ್ಸ್ ಮಾಡಿ ಮನೆ ತಗೋ, ಪ್ರಾಬ್ಲಮ್ ಇದ್ರೆ ನಾನಿದ್ದೀನಿ, ನೀನು ಆರಾಮಾಗಿರು ಅಂತ ಹೇಳಿದ್ನಂತೆ. ಅದಕ್ಕೆ ಅಖಿಲೇಶ್ ದುಡ್ಡಿಗೋಸ್ಕರ ಫೋನ್ ಮಾಡಿದ್ದ. ಆದರೆ ಅವ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದ. ಅದಕ್ಕೆ ಅತ್ತಿಗೆಗೆ ಫೋನ್ ಮಾಡ್ತಾನೆ. ಅವಳೇ ಚಮನ್ ಚೌಹಾನ್. ಭಾಬಿ, ಅಣ್ಣ ಎಲ್ಲಿ? ಎಷ್ಟೊತ್ತಿಂದ ಫೋನ್ ಮಾಡ್ತಾ ಇದ್ದೀನಿ, ಅವನ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ, ಫೋನ್ ಕನೆಕ್ಟ್ ಆಗ್ತಾ ಇಲ್ಲ ಅಂತಾನೆ. ಆಗ ಚಮನ್, ನಿಮ್ಮಣ್ಣ ಗೋರೆಗಾಂವ್ಗೆ ಹೋಗಿದ್ದಾರೆ, ಬಂದರೆ ಫೋನ್ ಮಾಡಿಸ್ತೀನಿ ಅಂತಾಳೆ. ಅಣ್ಣ ಫೋನ್ ಮಾಡ್ತಾರೆ ಅಂತ ರಾತ್ರಿ ಎಲ್ಲ ಕಾದ್ರೂ ವಿಜಯ್ ಫೋನ್ ಮಾಡಲ್ಲ. ಅದಕ್ಕೆ ನೆಕ್ಸ್ಟ್ ಡೇ ಮತ್ತೆ ಭಾಬಿಗೆ ಫೋನ್ ಮಾಡಿ ಅಣ್ಣ ಎಲ್ಲಿ ಅಂತಾನೆ. ನಿನ್ನೆ ತುಂಬ ಕಾದೆ, ಅವನು ಫೋನೇ ಮಾಡಿಲ್ವಲ್ಲ ಅಂತಾನೆ. ಆಗ ಅತ್ತಿಗೆ ಈಗಷ್ಟೇ ಕುರ್ಲಾಗೆ ಹೋಗಿದ್ದಾರೆ, ಬಂದರೆ ಸಂಜೆ ಫೋನ್ ಮಾಡಿಸ್ತೀನಿ ಅಂತಾಳೆ. ಆಯಿತು ಅಂತ ಹೇಳಿ ಪ್ಲೀಸ್ ಫೋನ್ ಮಾಡಿಸಿ, ತುಂಬ ಎಮರ್ಜೆನ್ಸಿ ಇದೆ ಅಂತ ಅಖಿಲೇಶ್ ಹೇಳ್ತಾನೆ. ಅವತ್ತು ಇಡೀ ದಿನ ವೇಟ್ ಮಾಡ್ತಾನೆ. ಆದರೆ ಆ ದಿನಾನೂ ಹೋಗ್ಬಿಡುತ್ತೆ, ಅಣ್ಣನ ಫೋನ್ ಬರಲ್ಲ. ಹೀಗೆ ಹತ್ತು ದಿನ ಕಳೆದು ಹೋಗುತ್ತೆ. ಆಗ ಅಖಿಲೇಶ್ಗೆ ಅನುಮಾನ ಬರುತ್ತೆ, ಏನು ವಿಷಯ ಇವರಿಬ್ಬರದ್ದು ಅನ್ಕೊಂಡು ಅಖಿಲೇಶ್ ಭಾಬಿಗೆ ಮತ್ತೆ ಫೋನ್ ಮಾಡ್ತಾನೆ. ಅವಳ ಫೋನ್ ಸ್ವಿಚ್ ಆಫ್ ಆಗೋಗಿರುತ್ತೆ. ಯಾವಾಗ ಇಬ್ಬರ ಫೋನ್ ಕೂಡ ಕನೆಕ್ಟ್ ಆಗಲ್ವೋ ಅಖಿಲೇಶ್ ಫುಲ್ ಟೆನ್ಷನ್ ಮಾಡ್ಕೋತಾನೆ. ಅಣ್ಣ ಅಜಯ್ ಚೌಹಾನ್ಗೆ ಫೋನ್ ಮಾಡಿ ವಿಜಯ್ ಮತ್ತು ಚಮನ್ ಭಾಬಿ ಇಬ್ಬರ ಫೋನ್ ಸ್ವಿಚ್ ಆಫ್ ಆಗೋಗಿದೆ, ಯಾಕೋ ತುಂಬ ಭಯ ಆಗ್ತಾ ಇದೆ, ಬನ್ನಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳ್ತಾನೆ. ಆಯಿತು ಅಂತ ಅಜಯ್ ಮತ್ತು ಅಖಿಲೇಶ್ ಇಬ್ರು ಬೆಳಗ್ಗೆ ಎದ್ದು ನಾಲಾಸೋಪಾರಾಗೆ ಬರ್ತಾರೆ. ಬಂದು ನೋಡಿದ್ರೆ ಮನೆ ಲಾಕ್ ಆಗಿತ್ತು. ಅಯ್ಯೋ ದೇವ್ರೆ, ಎಲ್ಲಿ ಹೋದ್ರು ಇವರಿಬ್ರು? ಎಲ್ಲಾದ್ರೂ ಹೋಗೋರಿದ್ರೆ ಹೇಳಿ ಹೋಗ್ತಿದ್ರು, ಫೋನ್ ಕೂಡ ಸ್ವಿಚ್ ಆಫ್ ಆಗೋಗಿದೆ, ಕನೆಕ್ಟ್ ಆಗ್ತಾ ಇಲ್ಲ ಅಂತ ಅಕ್ಕಪಕ್ಕದವರ ಹತ್ರ ಹೋಗಿ ವಿಚಾರಿಸ್ತಾರೆ. ಈ ಮನೆಯಲ್ಲಿದ್ದ ವಿಜಯ್ ಮತ್ತು ಚಮನ್ ಭಾಬಿ ಎಲ್ಗೋದ್ರು, ಏನಾದರೂ ಹೇಳ್ಬಿಟ್ಟು ಹೋದ್ರಾ ಅಂತ ಕೇಳ್ತಾರೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಮುಂಬೈ ಫುಲ್ ಬ್ಯುಸಿ ಸಿಟಿ. ಅಲ್ಲಿ ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ಅಕ್ಕಪಕ್ಕದವರು ಜುಲೈ ಹತ್ತೊಂಬತ್ತರಿಂದ ನಾವು ಇಬ್ಬರನ್ನೂ ನೋಡೇ ಇಲ್ಲ, ನಮಗೇನು ಗೊತ್ತಿಲ್ಲ ಅಂದ್ಬಿಡ್ತಾರೆ. ಏನು ಮಾಡೋದು ಅಂದ್ಕೊಂಡು ಅಣ್ಣ ತಮ್ಮ ಇಬ್ಬರು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾರೆ. ಕೊನೆಗೆ ಒಂದು ಅಂಗಡಿಯವನ ಹತ್ರ ಹೋಗಿ, ಭಾಯ್, ಈ ಮನೆಯಲ್ಲಿದ್ದ ವಿಜಯ್ ಮತ್ತು ಚಮನ್ ಭಾಬಿಯನ್ನ ನೋಡಿದ್ರಾ? ನಾವಿಬ್ರು ವಿಜಯ್ ಫ್ಯಾಮಿಲಿಯವರು ಅಂತಾರೆ. ಆಗ ಆ ಅಂಗಡಿಯವನು, ನಿಮ್ಮ ಅತ್ತಿಗೆಯನ್ನ ನಾನು ಒಂದೆರಡು ದಿನದ ಹಿಂದೆ ನೋಡಿದ್ದೆ, ಆದರೆ ನಿಮ್ಮ ಅಣ್ಣನನ್ನ ನೋಡಿ ತುಂಬ ದಿನ ಆಯಿತು, ನೋಡೇ ಇಲ್ಲ. ನಿಮ್ಮ ಅತ್ತಿಗೆ ನಮ್ಮ ಅಂಗಡಿಗೆ ಬಂದು ಎ ಟಿ ಎಮ್ನ ಪಿನ್ ಚೇಂಜ್ ಮಾಡಿಸ್ಕೊಂಡು ಹೋಗಿದ್ರು ಅಂತಾನೆ. ಮತ್ತೆ ಮನೆ ಹತ್ರ ಬಂದು ಅಕ್ಕಪಕ್ಕದವರ ಹತ್ರ ಮಾತಾಡ್ತಾರೆ. ಸ್ವಲ್ಪ ದಿನದ ಹಿಂದೆ ಅಷ್ಟೇ ನನ್ನ ತಮ್ಮನ ಹೆಂಡತಿ ನನಗೆ ಫೋನ್ ಮಾಡಿ ಪೈಪ್ಲೈನ್ ಬ್ಲಾಕ್ ಆಗಿದೆ, ತುಂಬ ಸ್ಮೆಲ್ ಬರ್ತಿದೆ, ಬಂದು ಸ್ವಲ್ಪ ರಿಪೇರ್ ಮಾಡಿಕೊಡಿ ಅಂದಿದ್ರು. ನಾನು ಬಂದು ನೋಡಿದಾಗ ಅಲ್ಲಿ ಮಣ್ಣಿತ್ತು, ಅದಕ್ಕೆ ಮೂರು ಟೈಲ್ಸ್ ಹಾಕಿ ಹೋಗಿದ್ದೆ ಅಂತಾನೆ. ಆಗ ಅಲ್ಲಿದ್ದವರು, ಅರೆ ಅಣ್ಣ, ಇಲ್ಲಿ ಯಾವ ಮನೆಯಿಂದಾನೂ ಪೈಪ್ಲೈನ್ ಕನೆಕ್ಷನ್ ಹೋಗಿಲ್ಲ, ಅವಳು ಸುಮ್ಮನೆ ಹೇಳಿರಬಹುದು ನೋಡಿ ಅಂತಾರೆ. ಈ ಮಾತು ಕೇಳಿ ಇಬ್ಬರಿಗೂ ಶಾಕ್ ಹೊಡೆದಂಗಾಗುತ್ತೆ. ಅವತ್ತು ಸೋಮವಾರ ಜುಲೈ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಎಂಟು ಗಂಟೆ. ಅಣ್ಣ ತಮ್ಮ ಇಬ್ಬರು ಟೆನ್ಷನ್ನಲ್ಲಿ ಮನೆ ಒಳಗಡೆ ನುಗ್ತಾರೆ. ಮನೆಯ ಇಂಚಿಂಚು ಹುಡುಕ್ತಾರೆ. ಆದರೆ ಡೌಟ್ ಪಡುವಂಥದ್ದು ಏನೂ ಸಿಗಲ್ಲ. ಅದಕ್ಕೆ ಮೊನ್ನೆ ಟೈಲ್ಸ್ ಹಾಕಿದ್ನಲ್ಲ, ಅದನ್ನು ತೆಗೆದಾದ್ರೂ ನೋಡೋಣ ಅಂತ ಟೈಲ್ಸ್ ತೆಗೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಜನರೆಲ್ಲ ಜಮಾಯಿಸ್ತಾರೆ. ಟೈಲ್ಸ್ ತೆಗೆದ ತಕ್ಷಣ ಗಬ್ಬು ವಾಸನೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಮೂಗ್ ಮುಚ್ಕೊಂಡು ನಾಲ್ಕರಿಂದ ಐದು ಅಡಿ ಅಗದಾಗ ಅಲ್ಲಿ ಒಂದು ಶವ ಕಾಣಿಸುತ್ತೆ. ನೋಡಿದ ತಕ್ಷಣ ಫುಲ್ ಹೆದರಿ ಬಿಡ್ತಾರೆ. ಆ ಶವ ಆಲ್ಮೋಸ್ಟ್ ಕೊಳ್ತು ಹೋಗಿತ್ತು. ಕೊಲೆ ಮಾಡಿ ಮೂರು ಪೀಸಸ್ ಮಾಡಿ ಬೆಡ್ ಕೆಳಗಡೆ ಗುಂಡಿ ತೋಡಿ ಮನೆಯಲ್ಲೇ ಹೂತು ಹಾಕ್ಬಿಟ್ಟಿದ್ರು. ಆ ಡೆಡ್ ಬಾಡಿ ಬೇರೆ ಯಾರದ್ದು ಅಲ್ಲ, ಅದು Vijay dead body. S, ವಿಜಯ್ನನ್ನ ಕೊಂದು ಅವನ ಮನೆಯಲ್ಲೇ ಹೂತಾಕ್ಬಿಟ್ಟಿದ್ರು. ಒಡವೆ, ದುಡ್ಡು, bank documents, A T M card ಎಲ್ಲ ಎತ್ಕೊಂಡು ಪರಾರಿಯಾಗಿದ್ರು. ಈ ಕೊಲೆ ಮಾಡಿರೋದು ವಿಜಯ್ ಹೆಂಡತಿ ಚಮನ್ ಅನ್ನೋ ಬಗ್ಗೆ ಅಖಿಲೇಶ್ ಮತ್ತು ಅಜಯ್ ಇಬ್ಬರಿಗೂ ಕನ್ಫರ್ಮ್ ಆಗೋಗಿತ್ತು. ಬಟ್ ಅತ್ತಿಗೆ ಯಾಕೆ ಹೀಗೆ ಮಾಡಿದ್ಲು, ಈಗ ಅವಳೆಲ್ಲಿದ್ದಾಳೆ ಅಂತ ಯೋಚಿಸ್ತಾರೆ. ತಕ್ಷಣ ಪೊಲೀಸರಿಗೆ ಇನ್ಫಾರ್ಮ್ ಮಾಡ್ತಾರೆ. ಪೊಲೀಸರು ಬಂದು ತಪಾಸಣೆ ಮಾಡಿ ಬಾಡಿಯ ಪೀಸಸನ್ನು ಒಂದು ಪ್ಲಾಸ್ಟಿಕ್ನಲ್ಲಿ ತುಂಬಿಸಿ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಪೊಲೀಸರು ಈ ಮನೆ ಯಾರ್ದು, ಇಲ್ಲಿ ಅವರು ಯಾವಾಗಿಂದ ಇರ್ತಾ ಇದ್ರು, ಇಬ್ಬರ ಮಧ್ಯೆ ಏನಾದರೂ ಪ್ರಾಬ್ಲಮ್ ಇತ್ತಾ ಅಂತ ಅಕ್ಕಪಕ್ಕದವರ ಮತ್ತು ಫ್ಯಾಮಿಲಿಯವರನ್ನ ಕೇಳ್ತಾರೆ. ಆಗ ಅಖಿಲೇಶ್ ಮತ್ತು ಅಜಯ್, ಸತ್ತವನು ನನ್ನ ತಮ್ಮ ವಿಜಯ್, ಈ ಮನೆಯಲ್ಲಿ ನನ್ನ ಅತ್ತಿಗೆ ಚಮನ್ ಚೌಹಾನ್ ಮತ್ತು ತಮ್ಮ ವಿಜಯ್ ಇರ್ತಾ ಇದ್ರು. ಎಂಟು ವರ್ಷದ ಹಿಂದೆ ಇವರ ಮದುವೆ ಆಗಿತ್ತು. ಅವಳಿಗೆ ಇಪ್ಪತ್ತೆಂಟು ವರ್ಷ, ಇವರಿಗೆ ಏಳು ವರ್ಷದ ಮಗ ಇದ್ದಾನೆ. ಮದುವೆಗಿಂತ ಮುಂಚೆ ಭಾಬಿ ಯು ಪಿಯಲ್ಲಿ ನಮ್ಮನೆಯಲ್ಲೇ ಇರ್ತಿದ್ಲು. ವಿಜಯ್ ಹೋಗಿ ಬಂದು ಮಾಡ್ತಿದ್ದ. ಒಂದ್ಸಲ ವಿಜಯ್ ಊರಿಗೆ ಹೋಗಿದ್ದಾಗ ನಾನು ಮುಂಬೈ ನೋಡಬೇಕು, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹಠ ಹಿಡ್ದಿದ್ಲು. ಆಗ ವಿಜಯ್ ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿಗೆ ಬಂದು ಅವಳಿಗೋಸ್ಕರ ಚಾಲ್ನಲ್ಲಿ ಒಂದು ಮನೆ ತಗೊಂಡಿದ್ದ. ಮದುವೆಗಿಂತ ಮುಂಚೆ ನಾವು ನಾಲ್ಕು ಜನ ಅಣ್ಣ ತಮ್ಮಂದಿರು ಒಂದೇ ರೂಮಲ್ಲಿ ಇರ್ತಾ ಇದ್ವಿ. ಆದರೆ ವಿಜಯ್ ಹೆಂಡ್ತಿನ ಕರ್ಕೊಂಡು ಬರ್ತೀನಿ, ನೀವೆಲ್ಲ ಬೇರೆ ಬೇರೆ ಮನೆ ಮಾಡ್ಕೊಳ್ಳಿ ಅಂದಾಗ ನಾವೆಲ್ಲ ಬೇರೆ ಬೇರೆ ಮನೆ ಮಾಡಿಕೊಂಡು ಹೋದ್ವಿ ಅಂತ ವಿಜಯ್ ನನ್ನ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾರೆ. ಅವಳು ನನ್ನ ತಮ್ಮನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು, ಅವನು ಅಷ್ಟೇ ಹೆಂಡ್ತಿನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ ಅಂತ ಹೇಳ್ತಾರೆ. ಅವಳ ಮೇಲೆ ನಮಗೆ ಯಾವತ್ತೂ ಅನುಮಾನನೇ ಬರಲಿಲ್ಲ. ಅವಳು ಹೀಗೆ ಮಾಡ್ತಾಳೆ ಅಂತ ನಮಗೆ ನಂಬೋಕೆ ಆಗ್ತಿಲ್ಲ ಅಂತ ತಲೆ ತಲೆ ಚಚ್ಕೋತಾರೆ. ಪೊಲೀಸರು ಕಂಪ್ಲೇಂಟ್ ದಾಖಲಿಸಿಕೊಂಡು ಚಮನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ವಾರ ಆದರೂ ಸಿಗದೇ ಇದ್ದಾಗ ಪೊಲೀಸರು ಒಂದು ಸ್ಪೆಷಲ್ ಟೀಮ್ ರೆಡಿ ಮಾಡಿ ಫೀಲ್ಡಿಗಿಳಿತಾರೆ. ಆದರೆ ಅವಳು ಎಷ್ಟು ಚಾಲಾಕಿ ಅಂದರೆ ಮೊಬೈಲ್ ಆಫ್ ಮಾಡ್ಕೊಂಡಿದ್ಲು. ಅದಕ್ಕೆ ಪೊಲೀಸರು ಅವಳ ಮೊಬೈಲ್ ನಂಬರ್ ಸರ್ವೈಲೆನ್ಸ್ಗೆ ಹಾಕಿಟ್ಟಿದ್ರು. ಆದರೆ ಒಂದಿನ ಪುಣೆಯಲ್ಲಿ ಅವಳ ಫೋನ್ ಆನ್ ಆಗುತ್ತೆ. ತಕ್ಷಣ ಚಮನ್ ಲೊಕೇಶನ್ ಟ್ರೇಸ್ ಮಾಡ್ತಾರೆ. ಸ್ಥಳಕ್ಕೆ ಹೋಗಿ ಚಮನ್ನ ಅರೆಸ್ಟ್ ಮಾಡ್ತಾರೆ. ಇಂಟ್ರೆಸ್ಟಿಂಗ್ ಅಂದರೆ ಅವಳು ಒಬ್ಬಳೇ ಇರಲ್ಲ, ಬದಲಿಗೆ ಅವಳ ಜೊತೆ ಒಬ್ಬ ಯುವಕನೂ ಇರ್ತಾನೆ. ಅವನೇ ಮೋನು ವಿಶ್ವಕರ್ಮ. ಅವನ ಬಗ್ಗೆ ಮುಂದೆ ಹೇಳ್ತೀವಿ. ಇಬ್ಬರನ್ನು ಅರೆಸ್ಟ್ ಮಾಡಿಕೊಂಡು ಮುಂಬೈಗೆ ಕರ್ಕೊಂಡು ಬರ್ತಾರೆ. ಕೂರಿಸ್ಕೊಂಡು ಸರಿಯಾಗೇ ಬೆಂಡೆತ್ತಾರೆ. ಇಲ್ಲಿಂದ ಒಂದು ಇಲ್ಲಿಸಿಟ್ ಅಫೇರ್ನ ಕಥೆ ಶುರುವಾಗುತ್ತೆ. ಜೊತೆಗೆ ಒಂದು ಬ್ರೂಟಲ್ ಮರ್ಡರ್ ಬಗ್ಗೆಯೂ ಖುಲಾಸೆಯಾಗುತ್ತೆ. ಸರ್, ನನಗೆ ಒಬ್ಬ ಹುಡುಗನ ಜೊತೆ ಫ್ರೆಂಡ್ಶಿಪ್ ಆಗಿತ್ತು. ಅವನೇ ಇವನು ಮೋನು ವಿಶ್ವಕರ್ಮ. ಇವನು ನನಗಿಂತ ಎಂಟು ವರ್ಷ ಚಿಕ್ಕವನು, ಇಪ್ಪತ್ತು ವರ್ಷ ಇವನಿಗೆ. ಇವನು B S C I T third year student. ಅಪ್ಪ ಅಮ್ಮ ತಮ್ಮ ಜೊತೆ ನಮ್ಮ ಮನೆ ಮುಂದೆನೇ ಇರ್ತಿದ್ದ. ಇವನು ಕೂಡ ಬಿಹಾರ್ನವನು. ಮೋನು ನಮ್ಮ ಮನೆಗೆ ಯಾವಾಗಲೂ ಬಂದು ಹೋಗ್ತಿದ್ದ. ಇದನ್ನು ನೋಡಿ ವಿಜಯ್ ನನಗೆ ಬೈತಿದ್ದ. ಇಬ್ಬರ ಮಧ್ಯೆ ಇದೇ ವಿಚಾರಕ್ಕೆ ಕಿರಿಕಾಗ್ತಿತ್ತು ಅಂತಾಳೆ. ಅದಕ್ಕೆ ಮೋನು ಮತ್ತು ನಾನು ಸೇರಿಕೊಂಡು ವಿಜಯ್ಗೆ ಒಂದು ಗತಿ ಕಾಣಿಸ್ಬೇಕು ಅಂತ ಪ್ಲಾನ್ ಮಾಡಿದ್ವಿ. ಆವತ್ತು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಬ್ಬರೂ ಸೇರಿಕೊಂಡು ಅವನನ್ನ ಕೊಂದು ಹಾಕಿದ್ವಿ. ಆಮೇಲೆ ದೇಹ ಮೂರು ಪೀಸಸ್ ಮಾಡಿಬಿಟ್ವಿ ಅಂತ ಒಂಚೂರು ಪಶ್ಚಾತ್ತಾಪ ಇಲ್ಲದೆ ಹೇಳ್ತಾಳೆ. ಕೊಲೆ ಮಾಡಿಬಿಟ್ವಿ, ಆದರೆ ಆಮೇಲೆ ಏನು ಮಾಡಬೇಕು ಗೊತ್ತಾಗ್ಲಿಲ್ಲ. ಅದಕ್ಕೆ ಮನೆಯಲ್ಲೇ ಗುಂಡಿ ತೋಡಿ ಹೂತಾಕ್ಬಿಟ್ವಿ ಅಂತ ಹೇಳ್ತಾಳೆ. ಹೂತಾಕಿದ್ಮೇಲೆ ಕೆಲವು ದಿನಗಳ ಕಾಲ ಅವನ ಸಮಾಧಿ ಮೇಲೆ ಕಾಟ್ ಹಾಕ್ಕೊಂಡು ಮಲಗ್ತಾ ಇದ್ಲಂತೆ. ಇವಳನ್ನ ಏನಂತ ಕರಿಬೇಕು ಹೇಳಿ? ಗಂಡನನ್ನ ಸಾಯಿಸಿ ತುಂಡರಿಸಿ ಹೂತಾಕಿ ಅದರ ಮೇಲೆ ಮಲಗಿದ್ದಾಳಲ್ಲ, ಇವಳಿಗೆ ನೆಮ್ಮದಿಯ ನಿದ್ದೆಯಾದರೂ ಹೇಗೆ ಬಂದಿರುತ್ತೆ ಹೇಳಿ? ಮನೆಯಲ್ಲೇ ಹೂತಾಕಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂದ್ಕೊಂಡಿದ್ವಿ. ಆದರೆ ಈ ಅಖಿಲೇಶ್ ಚೌಹಾಣ್ ಪದೇ ಪದೇ ಫೋನ್ ಮಾಡಿ ವಿಜಯ್ ಬಗ್ಗೆ ಕೇಳ್ತಾ ಇದ್ದ. ಅದಕ್ಕೆ ಹೆದರ್ಕೊಂಡು ಮೋನು ಜೊತೆ ಪುಣೆಗೆ ಎಸ್ಕೇಪ್ ಆಗಿಬಿಟ್ಟೆ ಅಂತ ಪೊಲೀಸರಿಗೆ ಹೇಳಿದ್ದಾಳೆ. ಈ ಮಧ್ಯೆ ಪೊಲೀಸರು ಇಬ್ಬರ ಬ್ಯಾಂಕ್ ಅಕೌಂಟ್ ಚೆಕ್ ಮಾಡ್ತಾರೆ. ಮೋನು ಮತ್ತೆ ಚಮನ್ ಎ ಟಿ ಎಂನಿಂದ ಲಕ್ಷಾಂತರ ರೂಪಾಯಿ ವಿತ್ಡ್ರಾ ಮಾಡಿದ್ದಾರಂತೆ. ಪಾಪ ಹೆಂಡತಿ ಮುಂಬೈ ನೋಡ್ತೀನಿ ಅಂದಿದ್ದಕ್ಕೆ ಅವಳಿಗೋಸ್ಕರ ಪಾಪ ವಿಜಯ್ ಮನೆ ಮಾಡಿ ಅವಳಿಗೆ ಐಷಾರಾಮಿ ಜೀವನ ಕೊಟ್ಟರೆ ಪಾಪಿ ಚಮನ್ ಅವನನ್ನೇ ಪರಲೋಕಕ್ಕೆ ಕಳಿಸಿದ್ದಾಳೆ. ವಿಜಯ್ ಅನ್ಯಾಯವಾಗಿ ಕೊಲೆಯಾಗಿ ಹೋಗಿದ್ದಾನೆ. ಅಲ್ಲ ರೀ, ಈ ಹುಡುಗನಿಗೆ ಏನಾಗಿದೆ? ಇನ್ನೂ ಚಿಕ್ಕವನು, ಓದಿ ಏನಾದರೂ ಸಾಧನೆ ಮಾಡುವಂತ ಅಪ್ಪ ಅಮ್ಮ ಕಷ್ಟಪಟ್ಟು ಫೀಸ್ ಕಟ್ಟಿ ಕಾಲೇಜ್ಗೆ ಕಳಿಸಿದ್ರೆ ಒಂದು ಮಗು ಇರೋ ಮಹಿಳೆ ಹಿಂದೆ ಹೋಗಿದ್ದಾನಲ್ಲ, ಏನು ಹೇಳ್ಬೇಕು ಇವನಿಗೆ?
ಅದು ಅಲ್ಲದೆ ಒಬ್ಬ ಅಮಾಯಕನನ್ನ ಕೊಲೆ ಮಾಡಿ ತುಂಡು ಮಾಡಿ ಮನೆಯಲ್ಲೇ ಗುಂಡಿ ತೋಡಿ ಹೂತಾಕಿದ್ದಾನೆ ಅಂದರೆ ಇವನು ನಾವು ಹೇಳುವಷ್ಟು ಚಿಕ್ಕವನಲ್ಲ ಬಿಡಿ. ಇನ್ಫ್ಯಾಕ್ಟ್ ಇವರಿಬ್ಬರು ಮನುಷ್ಯರೇ ಅಲ್ಲ ಬಿಡಿ, ಇಬ್ಬರು ಮೃಗಗಳಿಗಿಂತ ಕೀಳು. ಈ ಪ್ರಕರಣದಲ್ಲಿ ಇನ್ನೂ ಬೇರೆ ಯಾರಾದರೂ ಶಾಮೀಲಾಗಿದ್ದಾರಾ ಅನ್ನೋ ಬಗ್ಗೆಯೂ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ನಮಗೆ ರೆಸ್ಪೆಕ್ಟ್ಫುಲ್ ಆಗಿ ಕಾಮೆಂಟ್ ಮಾಡಿ ತಿಳಿಸಿ. Thank you so much.